ಇವತ್ತು ನಮ್ಮಲ್ಲಿ ಬಿ ಒ ಕಚೇರಿ ಬೇಕು ಬೇಕು ಅಧ್ಯಕ್ಷರೇ.
ಹಾ, ಅದನ್ನು ಹೇಳಿ.
ಮೊಳಕಾಲಿನ ಸಂಬಂಧ ಕೇಳಂದ್ರೆ ನೀವು ಟೊಂಕದ ಏನು ಕೇಳಬೇಡ ಅಂದ್ರೆ ಹೆಂಗ ಅಧ್ಯಕ್ಷರೇ?
ಹಾಗೆಲ್ಲ ನೀವು ಕೆ ಪಿ ಎಸ್ ಸ್ಟಾರ್ಟ್ ನೀವು ಪ್ರಶ್ನೆ
ಮೊಳಕಾಲಿನ ಸಮಸ್ಯೆ ಅಂದ್ರೆ ಟೊಂಕದ ಹೇಳ್ಬೇಕಾದ ನಮ್ಮ ಸಮಸ್ಯೆ ಏನದ ಅಂತೇಳಿ.
ನೋಡಿ ಶರಣ್ ಶರಣ್ ಸರ್, ನೀವು
ನೀವು ಮೊಳಕಾಲಿನ ಕೇಳಿದ್ರಿ ಅದೇ ಕೇಳಂದ್ರೆ ಹೆಂಗ ಅಧ್ಯಕ್ಷರೇ? ತಾವು ಹುಣಸೂರು ತಾಲೂಕಾ ನೀವೆಲ್ಲರ ಕೇಳಿರಿ, ಹದಿನೆಂಟೇ ಊರುಗಳವ ಒಂದು ತಾಲೂಕಾ ನಮ್ಮದು, ಹದಿನೆಂಟೇ ಊರುಗಳು. ಜಿಲ್ಲಾ ಉಸ್ತುವಾರಿ ಸಚಿವರು ಇಲ್ಲೇ ದಯಮಾಡಿ ಐವತ್ತು ಅರವತ್ತು ಹಳ್ಳಿ ಮೇಕಾರ್ ಸಾಯ್ಗೋರ್ ಸಾಯ್ಗೋರ್ ಸರ್ಕಲ್ ಸೇರಿಸಿ ಅದಕ್ಕೊಂದು ಸಮರ್ಪಕ ತಾಲೂಕ ಮಾಡಿಕೊಡ್ರಿ ಅಂತೇಳಿ ನಮ್ಮ ಬೇಡಿಕೆ ಅದ.
ಓಕೆ, ಉತ್ತರ ಪ್ರಶ್ನೆ ಸೀಮಿತವಾಗಿ ಬೇಡ,
ಎರಡೇ ನಿಮಿಷ ಅಧ್ಯಕ್ಷರೇ. ಮಾನ್ಯ ಅಧ್ಯಕ್ಷರೇ, ಒಂದ್ ಸಾವಿರದ ಒಂಬೈನೂರ ಇಪ್ಪತ್ತೆಂಟನೇ ಚುಕ್ಕೆ ಗುರುತಿನ ಪ್ರಶ್ನೆಯನ್ನ ಮಾನ್ಯ ಶಿಕ್ಷಣ ಸಚಿವರಿಗೆ ಕೇಳಕ್ ಬಯಸ್ತೀನಿ ಅಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷ, ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಅಧ್ಯಕ್ಷರೇ, ಸಚಿವರು ಉತ್ತರ ಕೊಟ್ಟರ ಅಧ್ಯಕ್ಷರೇ. ವಿಶೇಷವಾಗಿ ಬಸವ ಕಲ್ಯಾಣ ನನ್ನ ಬಾರ್ಡರ್ ತಾಲೂಕು ಅಧ್ಯಕ್ಷರೇ, ನನ್ನ ಪೂರಾ ಮಹಾರಾಷ್ಟ್ರ ಹತ್ತುಗೊಂಡು ತಾಲೂಕಾದ ಅಧ್ಯಕ್ಷರೇ.
ಗೊತ್ತಿದೆ, ಹೋಗಿ.
ಏಳು ಕೆ ಪಿ ಎಸ್ ಶಾಲೆಗಳು ಈ ಸಲ ನಾನು ಹೊಸದಾಗಿ ಸ್ಯಾಂಕ್ಷನ್ ಮಾಡಿ ನನ್ನ ವಿಧಾನಸಭಾ ಮತಕ್ಷೇತ್ರ ಕೊಟ್ಟರ ಅಧ್ಯಕ್ಷರೇ, ಏಳು ಕೆ ಪಿ ಎಸ್ ಶಾಲೆಗಳು.
ಓಕೆ,
ಅದಕ್ಕೆ ಸಮಸ್ತ ಬಸವ ಕಲ್ಯಾಣದ ಮಹಾಜನತೆಯ ಪರವಾಗಿ ಶಿಕ್ಷಣ ಸಚಿವರಿಗೆ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ನಮ್ಮ ರಹೀಂ ಖಾನ್ ಬಿ ಪ್ರಯತ್ನ ಇರ್ಬೋದು, ಮತ್ತು ಅವ್ರ ಹೆಸರು ತಗೊಂಡಿಲ್ಲ ಅಂದ್ರೆ ತಪ್ಪಾಗ್ತದ, ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ ಅಧ್ಯಕ್ಷರೇ.
ಅದು ಮತ್ತೆ ಸಪ್ರೇಟ್ ಹೋಗಿ ಹೇಳಿ. ಈಗ ಮುಂದುವರಿಸಿ, ಪ್ರಶ್ನೆ ಮುಂದುವರಿಸಿ ಮಾರ್ರೆ.
ಅಧ್ಯಕ್ಷರೇ, ಸಮಸ್ಯೆ ಏನದ ಅಂದ್ರೆ ಅಧ್ಯಕ್ಷರೇ, ಸಚಿವರಿಗೆ ಧನ್ಯವಾದ ಹೇಳ್ತೀನಿ. ಮತ್ತೆ ಬಾರಿ ಆ ಎಲ್ಲ ಏಳು ಕೆ ಪಿ ಎಸ್ ಶಾಲೆಗಳು ಅವ್ರ ಕಡೆಯಿಂದ ಒಯ್ದು ಭೂಮಿ ಪೂಜೆ ಮಾಡಿಸ್ತೀನಿ. ಬಸವ ಕಲ್ಯಾಣ ತುಂಬಾ ಬ್ಯಾನರ್ ಹಾಕಿ ಅಧ್ಯಕ್ಷರೇ.
ಆಯ್ತು, ಈಗ ಪ್ರಶ್ನೆ ಕೇಳಿ.
ಅದು ಒಂದು. ಅಧ್ಯಕ್ಷರೇ, ಕೆ ಪಿ ಎಸ್ ಶಾಲೆಗಳೊಳಗೆ ಒಂದು ಸಣ್ಣ ತೊಂದರೆ ಏನಪ್ಪಾ ಅಂದ್ರೆ, ನಮ್ಮ ಭಾಗದೊಳಗೆ ಈಗ ಬಿ ಅಧ್ಯಕ್ಷರೇ ಇಂಗ್ಲಿಷ್ ಭಾಷೆ ಅಂದ್ರೆ ಕಬ್ಬಿಣದ ಕಡಲೆ ಅದ ನಮ್ಮ ಕಡೆ, ಭಾರಿ ಸಮಸ್ಯೆ ಅದ ಅದು. ಅದು ತಮ್ಮ ಗಮನಕ್ಕೆ ಬಂದೋ ಇಲ್ಲೋ ಗೊತ್ತಿಲ್ಲ. ತಾವು ಈ ಕಡೆ ಎಲ್ಲ ಕೇರಳ ಇಂಗ್ಲಿಷ್ ಮಾಧ್ಯಮದ ಕಲ್ತೀರಿ, ನಿಮ್ಗೆ ಅದು ಏನ್ ತೊಂದರೆ ಗೊತ್ತಿಲ್ಲ ಅಧ್ಯಕ್ಷರೇ.
ಈಗ ಪ್ರಶ್ನೆ ನಿಮ್ದು, what is the question?
ಅದಕ್ಕೆ ದಯಮಾಡಿ ಆ ಅದೇ ಹೇಳ್ತೀನಿ ಅಧ್ಯಕ್ಷರೇ.
Sharan, K P S ಶಾಲೆ ಹೊಸ ತಾಲೂಕು ಆರೋಗ್ಯ ಕಚೇರಿ, ನಿಮ್ಗೆ ಪ್ರಶ್ನೆ ಅಂತ
ಅಧ್ಯಕ್ಷರೇ, ತಾಲೂಕಾ ಅಂತ ಬಂದ್ರೆ ನಿಮ್ಗೆ ನಿಮ್ಗೆ ಆಶ್ಚರ್ಯ ಅನಿಸ್ತದೆ ಅದು.
ಅಲ್ಲ, ಪ್ರಶ್ನೆ ಕೇಳಿ ಇವ್ರೆ.
ಪ್ರಶ್ನೆ ಕೇಳತ್ತೀನಿ ಅಧ್ಯಕ್ಷರೇ, ಇವತ್ತು ನಮ್ಮಲ್ಲಿ ಬಿ ಒ ಕಚೇರಿ ಬೇಕು ಬೇಕು ಅಧ್ಯಕ್ಷರೇ.
ಹಾ, ಅದನ್ನು ಹೇಳಿ.
ಮೊಳಕಾಲಿನ ಸಂಬಂಧ ಕೇಳಂದ್ರೆ ನೀವು ಟೊಂಕದ ಏನು ಕೇಳಬೇಡ ಅಂದ್ರೆ ಹೆಂಗ ಅಧ್ಯಕ್ಷರೇ?
ಹಾಗೆಲ್ಲ ನೀವು ಕೆ ಪಿ ಎಸ್ ಸ್ಟಾರ್ಟ್ ನೀವು ಪ್ರಶ್ನೆ
ಮೊಳಕಾಲಿನ ಸಮಸ್ಯೆ ಅಂದ್ರೆ ಟೊಂಕದ ಹೇಳ್ಬೇಕಾದ ನಮ್ಮ ಸಮಸ್ಯೆ ಏನದ ಅಂತೇಳಿ.
ನೋಡಿ ಶರಣ್ ಶರಣ್ ಸರ್, ನೀವು ಪ್ರಶ್ನೆ ನಿಮ್ದು ಇಲ್ಲಿ ಇರೋದು ಬಿ ಎ ಆಫೀಸ್ ಬಗ್ಗೆ, ಅದು ಬಿಟ್ಟು ನೀವು ಕೆ ಪಿ ಎಸ್ ಗೆ ಹೋಗಿದ್ದೀರಿ, ಆಗ್ತದ?
ನೀವು ಮೊಳಕಾಲಿನ ಕೇಳಿದ್ರಿ ಅದೇ ಕೇಳಂದ್ರೆ ಹೆಂಗ ಅಧ್ಯಕ್ಷರೇ ತಾವು? ಹೌದು ಅಧ್ಯಕ್ಷರೇ, ಬಿ ಕೆ ಪಿ ಎಸ್ ಸ್ಕೂಲ್ ಹೇಳ್ತೀನಿ ಅಧ್ಯಕ್ಷರೇ, ಏನ್ ಸಮಸ್ಯೆ ಅದ ಹೇಳ್ಬೇಡ ಅಧ್ಯಕ್ಷರೇ ನಾವು.
ನೀವು ಅದನ್ನು ಕೇಳಿ ಈಗ, ಅದು ಸಪ್ರೇಟ್ ಹೋಗಿ ಹೇಳಿ ಮಾತಾಡಿ. ಇಲ್ಲಿ ಪ್ರಶ್ನೆ ಕೇಳಿ ಈಗ.
ಅದಕ್ಕೆ ದಯಮಾಡಿ ಸಚಿವರೇ, ನಮ್ಮಲ್ಲಿ ಇಂಗ್ಲಿಷ್ ಮಾಧ್ಯಮದ ಶಿಕ್ಷಕರಿಗೆ ಕೊಡ್ರಿ. ಮತ್ ಯಾವುದೇ ಶಾಲೆಗೆ ಅಧ್ಯಕ್ಷರೇ ಡಿ ಗ್ರೂಪ್ ಕೆಲಸ ಮಾಡೋರಿಲ್ಲ, ಹೋಗಿ ಟೀಚರ್ಗಳೇ ಹುಡುಕ್ಬೇಕು ಅಧ್ಯಕ್ಷರೇ ಶಾಲಿ.
ಇದು ಮುಗೀತಾ? ಬಿ ಆರ್ ಕಚೇರಿ ಮುಗೀತಾ?
ದಯಮಾಡಿ ಅದು ಒಂದು. ಅತಿಥಿ ಶಿಕ್ಷಕರಿಗೆ ಅಧ್ಯಕ್ಷರೇ ದಯಮಾಡಿ ಹನ್ನೆರಡು ಸಾವಿರ ಸ್ಯಾಲ್ರಿ ಕೊಡ್ಲತ್ತೀರ ಅವರಿಗೆ. ಅವ್ರ ಜೊತೆ ಕೆಲಸ ಮಾಡೋರು ಸ್ಯಾಲ್ರಿ ಏನ್ ತೋತಾರೆ? ಎಂಬತ್ ಸಾವಿರ ಒಂದು ಲಕ್ಷ ರೂಪಾಯಿ ಸ್ಯಾಲ್ರಿ ಬಾಜು ಕೆಲಸ ಮಾಡೋರು ತೋತಾನ.
ಓಕೆ
ಅವ್ರು ಹನ್ನೆರಡು ಸಾವಿರದೊಳಗೆ ಯಾವ ರೀತಿ ಕೆಲಸ ಮಾಡ್ಬೇಕು ಅಧ್ಯಕ್ಷರೇ? ಅದಕ್ಕೆ ದಯಮಾಡಿ ಅತಿಥಿ ಶಿಕ್ಷಕರಿಗೆ ಒಳ್ಳೆ ಸಂಬಳ ಕೊಡ್ತಕ್ಕಂಥದ್ದಾಗಲಿ ಅಧ್ಯಕ್ಷರೇ.
ಓಕೆ, ಮಾನ್ಯ ಮಂತ್ರಿಗಳೇ,
ಇನ್ನೊಂದು ಲಾಸ್ಟ್ ಕ್ವಶನ್ ಅಧ್ಯಕ್ಷರೇ. ಅಧ್ಯಕ್ಷರೇ, ಹುಣಸೂರು ತಾಲೂಕಾ ನೀವೆಲ್ಲರ ಕೇಳಿರಿ, ಹದಿನೆಂಟೇ ಊರುಗಳವ ಒಂದು ತಾಲೂಕಾ ನಮ್ಮದು, ಹದಿನೆಂಟೇ ಊರುಗಳು. ಜಿಲ್ಲಾ ಉಸ್ತುವಾರಿ ಸಚಿವರು ಇಲ್ಲೇ ಅರ, ದಯಮಾಡಿ ಐವತ್ತು ಅರವತ್ತು ಹಳ್ಳಿ ಮೇಕಾರ್ ಸಾಯಂಗರ್ ಸಾಯ್ಗೋರ್ ಸರ್ಕಲ್ ಸೇರಿಸಿ ಅದಕ್ಕೊಂದು ಸಮರ್ಪಕ ತಾಲೂಕು ಮಾಡಿಕೊಡ್ರಿ ಅಂತೇಳಿ ನಮ್ಮ ಬೇಡಿಕೆ ಅದ.
ಓಕೆ, ಉತ್ತರ.
ಅದ್ರ ಜೊತೆಗೆ ಅಧ್ಯಕ್ಷರೇ, ಸಚಿವರೇ, ಏಳೇಳು ಸ್ಕೂಲ್ಗಳೊಳಗ ಶಿಕ್ಷಕರು ರಿಟೈರ್ಡ್ ಆಗ್ಯಾರ, ಶಿಕ್ಷಕರು ಸತ್ತಾರ, ಅಲ್ಲಿ ಶಿಕ್ಷಕರಿಗೆ ತುಂಬತಕ್ಕಂಥದ್ದು ಆಗ್ತಾ ಇಲ್ಲ. ಹನ್ನೊಂದು ಸಾವಿರ ಶಿಕ್ಷಕರು ಕರೆದ್ರೆ ನೀವು ಧನ್ಯವಾದ ಹೇಳ್ತೀನಿ ನಾವು. ಆದ್ರೆ ಅಲ್ಲಿ ತನಕ ಅದ್ರ ಪರಿಸ್ಥಿತಿ ಏನು? ಇವತ್ತಿಗೆ ಬಿ ಬಸವ ಕಲ್ಯಾಣದ ಸಚಿವರೇ, ಏಕೋಪಾಧ್ಯಾಯ ಶಾಲೆಗಳು ನಮ್ಮ ಕಡೆ ಒಂದು ಶಾಲೆದಾಗ ಒಬ್ಬನೇ ಮಾಸ್ತರ್ ನಮ್ಮಲ್ಲಿ, ಒಂದು ಸ್ಕೂಲ್ ಒಳಗೆ ಒಬ್ಬನೇ ಟೀಚರ್, ಏಕೋಪಾಧ್ಯಾಯ ಶಾಲೆಗಳು.
ಓಕೆ, ಆಯ್ತು.
ದಯಮಾಡಿ ಆದಷ್ಟು ಜಲ್ದಿ ಈ ಸಮಸ್ಯೆಗಳು ತಾವು ಬಗೆಹರಿಸ್ಬೇಕಂತ ಹೇಳಿ ತಮ್ಗೆ ವಿನಂತಿ ಮಾಡ್ತೀನಿ.
ಮಾನ್ಯ ಮಂತ್ರಿಗಳು.
ತಾವು ಒಳ್ಳೆ ಕೆಲಸ ಮಾಡ್ಲತ್ತೀರಿ, ನನ್ನ ಗೌರವದ ನಿಮ್ ಬಗ್ಗೆ.
ನಾನು ಮಾನ್ಯ ಅಧ್ಯಕ್ಷರೇ, ಬಿ ಒ ಆಫೀಸು ಎಲ್ಲೆಲ್ಲಿ ಸುಮಾರು ಐವತ್ತು ಅರವತ್ತು ಕಡೆಗೆ ಇನ್ನೂ ನಾವು ಮಾಡೋದು ಕೂಡ ಇದೆ, ಇಲ್ಲ ಅಂತ ಹೇಳಲ್ಲ.
ಓಕೆ, ಅದು ಹೊರಗೆ ಪೇಪರಲ್ಲಿ ಹೋಗಿ.
ಯಾಕೆಂದರೆ ಕ್ರಮೇಣ ಸರ್ಕಾರಗಳು ಬಂದಾಗ ಒಂದು ತಾಲೂಕನ್ನ ಡಿವಿಷನ್ ಮಾಡಿ ಇಲ್ಲ ಹೊಸ ತಾಲೂಕನ್ನ ತಂದಾಗ ತಾಲೂಕು ತಾಲೂಕು ಆಫೀಸು ಮತ್ತು ಪೊಲೀಸ್ ಆಫೀಸು ಮತ್ತು ಇ ಒ ಆಫೀಸ್ ಇವನ್ ಮಾತ್ರ ಮಾಡ್ತಾ ಇದ್ದಾರೆ. ಬಿ ಒ ಆಫೀಸು ಮತ್ತು ಬೇರೆ ಬೇರೆ ಇಲಾಖೆದು ಏನು ಮಾಡ್ತಾ ಇಲ್ಲ. ಆದರೆ ಅವ್ರಿಗೆ ಯಾವುದೇ ಥರದ ತೊಂದರೆ ಇಲ್ಲದೆ ಇರತಕ್ಕಂಥ ರೀತಿಯಲ್ಲಿ ಮುಂಚೆ ಹೆಂಗೆ ನಡೀತಾ ಇತ್ತು ಆ ಥರ ಮಾಡ್ತೀವಿ. ಮುಂದೆ ಏನಾದರೂ ನಾವು ಕೂಡ ಇದಕ್ಕೂ ಕಳಿಸಿದ್ದು, ಆದರೂ ಕೂಡ ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ನಮಗೆ ಹಣದ ವ್ಯವಸ್ಥೆ ಏನಾದರೂ ಆಯಿತು ಅಂತ ಹೇಳಿದ್ರೆ ನಮ್ದು ಎಲ್ಲರೂ ಜಾಗ ಇದ್ದೇ ಇರ್ತದೆ, ಅಲ್ಲಿ ಬಿ ಒ ಆಫೀಸ್ನ ಕಳ್ಸೋದಕ್ಕೆ ನಾನು ಮಾನ್ಯ ಮುಖ್ಯ ಮುಖ್ಯಮಂತ್ರಿಗಳಿಗೂ ಕೂಡ, ಯಾಕಂದರೆ ಆರ್ಥಿಕ ಇಲಾಖೆ ಅವ್ರ ಹತ್ರನೇ ಇರೋದ್ರಿಂದ ಅವರಿಗೂ ಕೂಡ ಮನವಿ ಮಾಡಿದ್ದೀನಿ. ಎಲ್ಲೆಲ್ಲಿ ಜರೂರಿ ಅವಶ್ಯಕತೆ ಇದೆ ಅಲ್ಲಾದರೂ ಫಸ್ಟ್ ಕೊಡಿ ಅಂತಕ್ಕಂಥದ್ದು ಕೆಲವು ಮನವಿಯನ್ನು ಕೂಡ ಮಾಡಿ ಆದಷ್ಟು ಬೇಗ ಅದನ್ನ ನಾವು ಮಾಡ್ತಕ್ಕಂಥದ್ದು. ಈಗ ಇಂಗ್ಲೀಷ್ ಟೀಚರ್ಸ್ ನೀವು ಹೇಳ್ತಕ್ಕಂಥದ್ದು ಹೋದ ಸತಿ ನಾನು ಬೈಲಿಂಗ್ವಲ್ ಅಂತ ಹೇಳಿ ನಾವು ಸ್ಟಾರ್ಟ್ ಮಾಡಿದ್ವಿ. ಮಾನ್ಯ ಅಧ್ಯಕ್ಷರೇ, ಸದನದಿಂದ ಒಂದು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಹೊರಗಡೆ ಮಾಧ್ಯಮದವ್ರು ಕೂಡ ನೀವು ನೋಡ್ತಾ ಇದ್ದೀರಿ, ಚರ್ಚೆಯಲ್ಲಿ ನಾವು ಮುಂದಿನ ದಿನಗಳಲ್ಲಿ ಅದು ಮಾಡಬೇಕಾಗತ್ತೆ. ಸದನದಿಂದ ನಾನು ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀವಿ, ಯಾವುದೇ ಕಾರಣಕ್ಕೂ ಒಂದು ಶಾಲೆನೂ ಸರ್ಕಾರಿ ಶಾಲೆ, ಬರೀ ಕನ್ನಡ ಅಲ್ಲ, ಯಾವುದೇ ಸರ್ಕಾರಿ ಶಾಲೆನ ನಮ್ಮ ಸರ್ಕಾರದಿಂದ ನಾವು ಕ್ಲೋಸ್ ಮಾಡೋದಿಲ್ಲ ವಾಲಂಟಿಯರ್ ಆಗಿ. ಅದನ್ನು ಒಂದು ಹೇಳಬೇಕಾಗತ್ತೆ, ಯಾಕೆಂದರೆ ಅದು ಹೊರಗಡೆಗೆ ಭಾಳ ಮಾಧ್ಯಮದಲ್ಲಿ ಬೇರೆ ರೀತಿಯಲ್ಲಿ ಬರ್ತಾ ಇದೆ.
ಓಕೆ, ಕೂತ್ಕೊಳ್ಳಿ.
ಆಮೇಲೆ ಅವರಿಗೆ ಏನು ಇಂಗ್ಲೀಷ್ ಟೀಚರ್ಸ್ ಬೇಕು ಅಂತ ಹೇಳಿ ಈ ಸತಿಗೆ ನಾವು ಗೆಸ್ಟ್ ಟೀಚರ್ಸ್ ಏನೇನು ತೊಗೊಂಡಿದ್ದೀವಿ ಅವ್ರನ್ನ ಇಂಗ್ಲೀಷ್ ಬರ್ತಕ್ಕಂಥದ್ದು.
ಉತ್ತರ.
ಆಮೇಲೆ ನೆಕ್ಸ್ಟು ಎ ಪಿ ಎಫ್ ಮತ್ತು ಬೇರೆ ಬೇರೆ ಔಟ್ಸೋರ್ಸಿಂದನೂ ಕೂಡ ನಾವು ಟ್ರೈನಿಂಗ್ಸ್ ಟ್ರೈನಿಂಗು ಕೂಡ ನೀವು ಮಾಡ್ತಾ ಇದ್ದೀವಿ. ಮುಂದಿನ ವರ್ಷ ನನಗೆ ಕರೆಕ್ಟಾಗಿ ಗೊತ್ತಾಗುತ್ತೆ ಎಲ್ಲೆಲ್ಲಿ ಎಷ್ಟೆಷ್ಟು ಮಕ್ಕಳು ಯಾವ ಯಾವ ಮೀಡಿಯಮಲ್ಲಿ ಓದ್ತಾ ಇದ್ದಾರೆ ಎಲ್ಲದೂ ಕೂಡ. ಅದಕ್ಕೆ ಅನುಗುಣವಾಗಿ ಟೀಚರ್ಸ್ನ ಕೊಡ್ತಕ್ಕಂಥದ್ದು ವ್ಯವಸ್ಥೆನ ನಾವು ನೂರಕ್ಕೆ ನೂರು ನಾವು ಮಾಡ್ತಕ್ಕಂಥದ್ದನ್ನು ನಾವು ಮಾಡ್ತೀವಿ.
ಓಕೆ ಓಕೆ, ಶರಣ ಹೇಳ್ತೀನಿ. ಒಂದು ಒಂದು
ಅಧ್ಯಕ್ಷರೇ, ಕೊನೆಯದಾಗ ಅಧ್ಯಕ್ಷರೇ, ನಮ್ ಕಡೆ ಎಕ್ಕಂಬ, ಹಂದ್ರಾಳ್, ಮಾಸನಾಳ್, ಕೋಟಮಾಳ್, ಹನುಮಂತವಾಡಿ, ಅಂಬೇವಾಡಿ, ಸೋಲ್ದಾಪ್ತ ಹಳ್ಳಿಯೊಳಗೆ ಅಧ್ಯಕ್ಷರು ಕೇಳ್ರಿ, ಮರಾಠಿ ಮಾಧ್ಯಮ ಸ್ಕೂಲ್ಗಳು ಇವತ್ತಿಗೆ ಬಿ ಮರಾಠಿ ಮಾಧ್ಯಮ ಶಾಲೆಗಳು, ಕನ್ನಡ ಮಾಧ್ಯಮ ಶಾಲೆಗಳೇ ಇಲ್ಲ ಅಲ್ಲಿ.
ಅಲ್ಲ, ಪ್ರಶ್ನೆ
ಅಲ್ಲಿಂದ ಎಲ್ಲ ಪಾಲಕರು ನಂಗೆ ಏನ್ ವಿನಂತಿ ಮಾಡ್ತಾರೆ ಅಂದ್ರೆ, ನಮ್ಮ ಮಕ್ಕಳ ಬದುಕು ಹಾಳಾಲತ್ತದ, ಆ ಶಾಲೆಗಳು ಕನ್ನಡ ಮಾಧ್ಯಮ ಶಾಲೆಗಳಾಗಿ ಪರಿವರ್ತನೆ ಮಾಡ್ಬೇಕು ಅಧ್ಯಕ್ಷರೇ.
ವೆರಿ ಗುಡ್ ಗುಡ್
ಆಯ್ತು ಮಾನ್ಯ ಅಧ್ಯಕ್ಷರೇ,
ಕನ್ನಡ ಮಾಧ್ಯಮದ ಶಾಲೆಗಳು ಮಾಡ್ಬೇಕು. ಕರ್ನಾಟಕದೊಳಗೆ ಶಾಲೆಗಳು ಕನ್ನಡ ಮಾಧ್ಯಮ ಇರ್ಬೇಕಲ್ಲ ಅಧ್ಯಕ್ಷರೇ.
ಆಯ್ತು, ವೆರಿ ಗುಡ್.
ಮಾನ್ಯ ಮಾನ್ಯ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ಇದು ಬಹಳ ಮುಖ್ಯ.
ವೆರಿ ಒಳ್ಳೆ ಗುಡ್.
ಯಾಕೆಂದ್ರೆ ಮೊನ್ನೆನೂ ಕೂಡ ಈ ಬೆಳಗಾಂ ಮಹಾರ ಮಹಾರಾಷ್ಟ್ರ ಬಾರ್ಡರ್ ಇರ್ಬೋದು, ಆ ಸಂದರ್ಭದಲ್ಲಿ ಒಂದು ಆರ್ಡ್ರೇ ಮಾಡಿದ್ದೀನಿ. ಬಾರ್ಡರ್ಲಿ ಇರ್ತಕ್ಕಂಥ ಎಲ್ಲ ಕನ್ನಡ ಮಾಧ್ಯಮಗಳಿಗೆ ಫಸ್ಟ್ ಪ್ರಯಾರಿಟಿ ಕೊಟ್ಟು ಅವ್ರಿಗೆ ಟೀಚರ್ಸ್ ಇರ್ಬೋದು, ಬಿಲ್ಡಿಂಗು ಎಲ್ಲದನ್ನೂ ಕೊಡ್ತಕ್ಕಂಥದ್ದು. ಅದ್ರ ಜೊತೆಗೆ ಈವನ್ ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಬಾರ್ಡರ್ಲು ಕೂಡ ಎಲ್ಲೆಲ್ಲಿ ಅವಶ್ಯಕತೆ ಇದೆ ನಮ್ಮ ಇಲಾಖೆಯವ್ರಿಗೂ ಕೂಡ ನಾನು ಡೈರೆಕ್ಷನ್ಸ್ ಕೂಡ ಕೊಟ್ಟಿದ್ದೀನಿ. ಕಂಪಲ್ಸರಿ ಯಾವುದೇ ಕಾರಣಕ್ಕೂ ನೀವು ಕನ್ನಡ ಒಬ್ಬ ಮಕ್ಕಳಿದ್ರೂ ಕೂಡ ಒಂದು ಟೀಚರು ಮತ್ತು ಅಲ್ಲಿ ಮಿಡ್ ಡೇ ಮೀಲ್ಸ್ ಇರ್ಬೋದು, ಎಲ್ಲದೂ ಕೂಡ ಸುಸಜ್ಜಿತವಾಗಿ ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ತಗೊಳ್ತೀವಿ. ವೈಯಕ್ತಿಕವಾಗಿ ಯಾವುದೇ ಸದಸ್ಯರು ಕೂಡ ನನಗೆ ಕೊಟ್ಟಾಗ ಅದನ್ನು ಯಾವುದೇ ಥರದ ತೊಂದರೆ ಇಲ್ಲದೆ ಇರತಕ್ಕಂಥದ್ದಲ್ಲಿ ಕನ್ನಡ ಶಾಲೆಯನ್ನ, ಮಾಧ್ಯಮವನ್ನ, ಭಾಷೆಯನ್ನ ಉಳಿಸ್ತಕ್ಕಂಥ ಕೆಲಸ ನನ್ನ ಇಲಾಖೆಯಲ್ಲಿ ನಾವು ನೂರಕ್ಕೆ ನೂರು ಮಾಡೇ ಮಾಡ್ತೀವಿ ಅನ್ನೋ ವಿಶ್ವಾಸವನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ಮಾನ್ಯ.
ಓಕೆ ಓಕೆ ಮಂತ್ರಿ ಮಂಜು ಮಂಜು ಎ.
ಓಕೆ.
ಸನ್ಮಾನ್ಯ ಸಭಾಧ್ಯಕ್ಷರೇ.